ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯದ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನೂ ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ national politics politiciansinindia.com ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ರಾಮನಗರ ಜಿಲ್ಲೆಯ ರಾಮನಗರ ವಿಧಾನಸಭಾ ಮತಕ್ಷೇತ್ರದ ರಾಮನಗರ ಜೈ ಕರ್ನಾಟಕ ಜಿಲ್ಲಾ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ತದನಂತರ ರೇಷ್ಮೆ ಬೆಳೆಗಾರರ ಹಿತರಕ್ಷಣಾ ಸಮಿತಿಯ ಹಾಲಿ ಪ್ರಧಾನ ಕಾರ್ಯದರ್ಶಿ ಕೂಡ ಆಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಮದರಸಾಬರ ದೊಡ್ಡಿ ಈ ಒಂದು ಊರಲ್ಲಿ ಹಾಲು ಉತ್ಪಾದಕರ ಸಹಕಾರಿ ಸಂಘದಲ್ಲಿ ಕೂಡ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಸರಿ ಸುಮಾರು ಒಂದು 20 ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊಂತಲೇ ಬರ್ತಿರುವಂತಹ ಸನ್ಮಾನ್ಯ ಶ್ರೀ ರವಿ ಕೆ ಅಲಿಯಾಸ್ ಜೈ ಕರ್ನಾಟಕ ರವಿ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ.
ನಮಸ್ಕಾರ
ಸರ್, ನಿಮ್ಮ ಒಂದು ರಾಜಕೀಯ ಜೀವನ ಯಾವಾಗ ಮತ್ತು ಹೇಗೆ ಪ್ರಾರಂಭವಾಯಿತು ಅನ್ನಕ್ಕಂಥದ್ದು ಸ್ವಲ್ಪ ಮಾಹಿತಿ.
ಸರ್. ನನ್ನ ರಾಜಕೀಯ ಜೀವನ ನನ್ನ ವಿದ್ಯಾರ್ಥಿ ಜೀವನದಲ್ಲೇ ಕೂಡ ಬಂದಂಥದ್ದು. ನಾನು ವಿದ್ಯಾರ್ಥಿ ಜೀವನದಲ್ಲೂ ಕೂಡ ಮುಂಚೂಣಿಯಲ್ಲೇ ಆ ಕಾರ್ಯಕ್ರಮದಲ್ಲಿ ತೊಡಗುವಂಥದ್ದು, ಯಾವುದೇ ಶಾಲಾ ಕಾಲೇಜುಗಳಲ್ಲಿ
ಅಲ್ಲಿಂದಲೇ ಒಂದು ಲೀಡರ್ಶಿಪ್ ಕ್ವಾಲಿಟಿ ಬಿಲ್ಡ್ ಆಯ್ತು ನಿಮ್ದು.
ಲೀಡರ್ಶಿಪ್ಪನ್ನು ಬಂದಂಥದ್ದು ನನ್ನ ಒಂದು ಇದು. ನಂತರ ದಿನದಲ್ಲೂ ಕೂಡ ನಾನು ಬೇರೆ ಪ್ರಜಾವಾಣಿ ಪತ್ರಿಕೆ ಮತ್ತು ವಿಜಯ ಕರ್ನಾಟಕ ಪ್ರಿಂಟಿಂಗ್ ಇದರಲ್ಲಿ ಕೂಡ ನಾನು ಉದ್ಯೋಗವನ್ನು ಕೂಡ ಮಾಡಿದ್ದೀನಿ. ಅಲ್ಲೂ ಕೂಡ ನಾನು ಸುಮಾರು ವರ್ಷಗಳ ಕಾಲ ಅಲ್ಲೂ ಕೂಡ ಒಂದು ಸೂಪರ್ವೈಸಿಂಗ್ ಕೂಡ ನಾನು ಅಲ್ಲೂ ಕೂಡ ಮಾಡ್ಕೊಂಡು ಬಂದೆ.
ಅಲ್ಲೂ ಕೂಡ ನಿಮ್ಮ ಒಂದು ಸೇವೆ ಇದೆ.
ಸೇವೆ.
ತದನಂತರ ಒಂದು 20 ವರ್ಷದ ಸಮಾಜ ಸೇವೆ ಇದೆ ಸರ್. ಯಾವುದೇ ಒಂದು ರಾಜಕೀಯವಾಗಿ ಒಂದು ಚುನಾವಣೆ ಎದುರಿಸದೆ, ಒಂದು ಚುನಾವಣೆ ಗೆದ್ದಿಲ್ಲದೆ, ಏನೋ ಒಂದು ಅಧಿಕಾರ ಇಲ್ಲದೆ 20 ವರ್ಷದ ಸಮಾಜ ಸೇವೆ ಯಾವ ರೀತಿ ಮಾಡ್ಕೊಂತಲೇ ಬಂದ್ರಿ ಸರ್?
ಜನ ರೈತರ ಪರವಾಗಿ, ನೊಂದ ಜನರ ಪರವಾಗಿ, ಆಸಕ್ತರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ, ಸಾಮಾಜಿಕವಾಗಿ ನ್ಯಾಯವನ್ನು ಕೊಡಿಸ್ಬೇಕು, ಈ ಜನಗಳಿಗೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ ನ್ಯಾಯವನ್ನು ಕೊಡಿಸ್ಬೇಕು, ಸರ್ಕಾರದ ಕಾರ್ಯಕ್ರಮಗಳನ್ನು ಕೂಡ ಜನಗಳಿಗೆ ತಲುಪಿಸಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಸಮಾಜಮುಖಿ ಕಾರ್ಯಕ್ರಮದಲ್ಲಿ ತೊಡಗಿಸ್ಕೊಂಡು ಬಂದಿರ್ತೀವಿ.
ಈಗ ಕರೋನಾ ಅಂತ ಮಹಾಮಾರಿ ಅಂತ ಸಂದರ್ಭ ಬಂತು, ಆಗ ಜನರಿಗೆ ತುಂಬಾ ಅಂದ್ರೆ ತುಂಬಾ ತೊಂದರೆ ಆಯಿತು. ಆ ಸಂದರ್ಭದಲ್ಲಿ ನಿಮ್ಮ ಸೇವೆ ಹೇಗಿತ್ತು ಸರ್?
ಸರ್, ನಾನು ಮೂಲತಃ ರೈತನಾಗಿರೋದ್ರಿಂದ ಪ್ರತಿನಿತ್ಯ, ಅದರಲ್ಲೂ ಕೂಡ ರೇಷ್ಮೆ ಬೆಳೆಗಾರ ಕೂಡ ನಾನು ಕೂಡ. ನಮ್ಮ ರಾಮನಗರ ರೇಷ್ಮೆ ಮಾರುಕಟ್ಟೆಗೆ ರಾಜ್ಯದ ಸುಮಾರು ಜಿಲ್ಲೆಗಳಿಂದ ಕೂಡ ರೈತರು ಪ್ರತಿನಿತ್ಯ ಬರ್ತಾಯಿದ್ರು, ಮತ್ತು ಬೇರೆ ರಾಜ್ಯದಿಂದಲೂ ಕೂಡ ಬರ್ತಾಯಿದ್ರು. ಆ ಬಂದಂಥ ಸಂದರ್ಭದಲ್ಲಿ ರೈತರಿಗೆ ಊಟ ತಿಂಡಿಯ ವ್ಯವಸ್ಥೆ ಇರಲಿಲ್ಲ. ಅವತ್ತು ನಾವು ಮತ್ತು ನಮ್ಮ ಇನ್ನು ಬೇರೆ ಸಂಘಟನೆಕಾರರು ಮತ್ತು ಬೇರೆ ಬೇರೆ ಸಮಾಜ ಸೇವೆಯವ್ರನ್ನ ಅವ್ರನ್ನ ಜೊತೆಲಿ ಇಟ್ಕೊಂಡು ಅವರಿಗೆ ತಿಂಡಿ ಊಟದ ವ್ಯವಸ್ಥೆಯನ್ನು ಕೂಡ ಆ ಸುಮಾರು ತಿಂಗಳ ಕಾಲ ಅದನ್ನು ಕೂಡ ನಾವು ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದನ್ನು ಮಾಡಿದ್ದೀವಿ.
ಮತ್ತೆ ಸರ್, ತಾವು ಸುಮಾರು ಒಂದು ರೈತಾಪಿ ಜೀವನ ನಿಮ್ದು ಮಾಡ್ಕೊಂತ ರೈತರ ಒಂದು ರೇಷ್ಮೆ ಬೆಳೆಗಾರರ ಹಿತರಕ್ಷಣಾ ಸಮಿತಿಯಲ್ಲೂ ಕೂಡ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀರಾ ಸರ್. ರೈತರ ಪರವಾಗಿ ಬಹಳಷ್ಟು ಹೋರಾಟ ಕೂಡ ಮಾಡಿದ್ದೀರಾ. ರೈತರಿಗೆ ಅನುಕೂಲ ಆಗುವಂತ ರೀತಿಯಲ್ಲಿ ಯಾವ್ದಾದ್ರು ಒಂದು ಅಭಿವೃದ್ಧಿಯ ಕೆಲಸ ಕಾರ್ಯಗಳು ಮಾಡಿಸಿ ಕೊಟ್ಟಿದ್ದೀರಾ ಸರ್?
ಖಂಡಿತ. ನಮ್ಮ ರೇಷ್ಮೆ ಬೆಳೆ ಏನಾಗಿದೆ ಅಂದರೆ, ಗೂಡಿಗೆ ಯಾವಾಗ ರೇಟ್ ಇರುತ್ತೆ, ಯಾವಾಗ ರೇಟ್ ಇಲ್ಲ ಅಂತ. ರೇಟು ಬಿದ್ದಂಥ ಸಂದರ್ಭದಲ್ಲಿ ಸರ್ಕಾರದ ಗಮನ ಸೆಳೆದು ರೈತರಿಗೆ ಅಲ್ಲಿ ಪ್ರೋತ್ಸಾಹಧನ ಕೊಡುವಂಥ, ಕೆ ಜಿಗೆ ಒಂದು 50 ರೂಪಾಯಿಯೋ 30 ರೂಪಾಯಿಯೋ ಪ್ರೋತ್ಸಾಹಧನ ಕೊಡುವಂಥ ವಿಚಾರದಲ್ಲಿ ಮುಂಚೂಣಿಯಲ್ಲಿ ನಾವು ಕೂಡ ಕೊಡಿಸಿದ್ದೀವಿ. ಅದನ್ನು ಸರ್ಕಾರ, ಯಾವುದೇ ಸರ್ಕಾರ ಇದ್ರೂ ಕೂಡ ಅದನ್ನು ಸರ್ಕಾರ ನಮ್ಮ ಒತ್ತಾಯಕ್ಕೆ ಮಣಿದು ಅದನ್ನು ಕೊಟ್ಟಿದೆ ರೈತ.
ಸರ್, ಜೈ ಕರ್ನಾಟಕ ರಾಮನಗರ ಜಿಲ್ಲೆಯ ಹಾಲಿ ಅಧ್ಯಕ್ಷರು ತಾವು. ಇಲ್ಲಿನ ಈ ಭಾಗದಲ್ಲಿ ನಿಮ್ಮ ಒಂದು ಕಾರ್ಯಗಳು ಏನಿರುತ್ತೆ ಮತ್ತೆ ಯಾವ ರೀತಿ ಹೋರಾಟಗಳಲ್ಲಿ ಭಾಗಿಯಾಗಿರ್ತೀರಾ ಸರ್ ತಾವು?
ಸರ್, ನನ್ನ ಉದಾಹರಣೆಗೆ ವೃಷಭಾವತಿ ಕೆರೆ ನಿಮಗೆ ಗೊತ್ತಿರಬೇಕು, ಬೈರಮಂಗಲ ಹತ್ರ ಬಿಡಿ, ಅದು ಕಲುಷಿತ. ಅದನ್ನು ಶುದ್ಧೀಕರಣ ಮಾಡಬೇಕು. ಶುದ್ಧೀಕರಣ ಮಾಡಿ ಅದನ್ನು ರೈತರು ವ್ಯವಸಾಯಕ್ಕೆ ಬಳಸುವಂಥದ್ದಾಗಬೇಕು ಅಂತ ಹೇಳಿ ನಮ್ಮ ಹೋರಾಟ. ಅದು ಕೂಡ ಒಂದು ಯಶಸ್ವಿಯಾಗಿ ನಡೀತಾ ಇದೆ. ಅದನ್ನು ಶುದ್ಧೀಕರಣ ಮಾಡಬೇಕು ಅಂತೇಳಿ ಸರ್ಕಾರ ಗಮನ ತಗೊಂಡು ಅದ್ರ ಬಗ್ಗೆ ಕಾರ್ಯನಿರತವಾಗಿ ಮಾಡ್ತಾ ಇದೆ. ಅದಾದ ನಂತರ ನಮ್ಮ ಅರ್ಕಾವತಿ ಮಂಚಂಬಲೆ ಜಲಾಶಯದಲ್ಲಿ ನೀರೇ ಇರಲಿಲ್ಲ, ತಾವು ನೋಡಿರ್ಬೋದು, ಈಗ ನೀರಿದೆ. ಮಾನ್ಯ ಸಂಸದರಾದಂಥ DK Suresh ಅವರು ಪ್ರಥಮ ಬಾರಿಗೆ ಸಂಸದರಾಗ್ತಾರೆ. ನಾನು ಕೂಡ ಅವತ್ತೇ ಫಸ್ಟ್ ಅವರಿಗೆ ಕಾಂಗ್ರೆಸ್ಗೆ ಓಟ್ ಹಾಕ್ತಂಥದ್ದು. ಅವ್ರಿಗೆ ನಾನು ಮನವಿಯನ್ನು ಮಾಡಿದ್ವಿ, ನಮ್ಮ ಈ ಭಾಗದ ಸ್ಥಳೀಕರು ಮತ್ತು ನಾವು ಎಲ್ಲ ಸೇರಿ ಒಂದು ಮನವಿಯನ್ನು ಮಾಡಿದ್ವಿ. ಈ ಅರ್ಕಾವತಿ ನದಿಗೆ ಅಲ್ಲಲ್ಲೇ ಚೆಕ್ ಡ್ಯಾಮ್ಗಳಾಗಬೇಕು, ಅಂತರ್ಜಲ ಹೆಚ್ಚಿಸಬೇಕು ಅಂತೇಳಿ ಅವ್ರಿಗೆ ಮನವಿಯನ್ನು ಮಾಡಿದ್ವಿ. ಆ ಮನವಿಗೆ ಹೋಗ್ಬಿಟ್ಟು ಸುಮಾರು 25ರಿಂದ 30 ಚೆಕ್ ಡ್ಯಾಮ್ಗಳು ಇಲ್ಲಿ ಈ ಅರ್ಕಾವತಿ ನದಿಗೆ ಮಂಚನಬಲೆಯಿಂದ ಸುಮಾರು ಕನಕಪುರವರೆಗೂ 25ರಿಂದ 30 ಚೆಕ್ ಡ್ಯಾಮ್ಗಳು ಕೂಡ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಹಾಗೆ ಅವ್ರಿಗೂ ಕೂಡ ನಾನು ಕೃತಜ್ಞತೆಗಳನ್ನ ಹೇಳಬೇಕು. ಯಾಕೆಂದರೆ ಇವತ್ತು ಆ ನೀರಿರೋದ್ರಿಂದ ಇವತ್ತು ರೈತರು ಒಂದಷ್ಟು ವ್ಯವಸಾಯವನ್ನು ಕೂಡ ಮಾಡ್ತಾ ಇದ್ದಾರೆ. ನಾವು ಯಾವುದೇ ಪಕ್ಷದ ಯಾರು ಒಳ್ಳೆಯ ಕೆಲಸ ಮಾಡ್ತಾರೆ ಅವ್ರಿಗೆ ನಾವು ನಿರಂತರವಾಗಿ ಸಪೋರ್ಟ್ ಆಗಿರ್ತೀವಿ.
ಸರ್, ನಿಮ್ಮ ತಂದೆಯವರು ಒಂದು JDS ಜಾತ್ಯತೀತ ಜನತಾದಳ ಪಕ್ಷದಿಂದ ಬಂದಿದ್ದು, ತಾವು ಕೂಡ ಅದರಲ್ಲಿ ಕೆಲವೊಂದು ವರ್ಷ ಕೆಲಸ ಕೂಡ ಮಾಡಿದ್ರಿ. ಪಕ್ಷ JDS ಬಿಟ್ಟು ಕಾಂಗ್ರೆಸ್ ಬರೋಕ್ಕೆ ಕಾರಣ ಏನು
ಸರ್? ನಮ್ಮ ತಂದೆಯವರು ಕೂಡ ಮೂಲತಃ JDS, ಅವಾಗ ಜನತಾ ಪಕ್ಷ ಅಂತ ಇತ್ತು. ನಾವು ಚಿಕ್ಕ ಮಕ್ಕಳಲ್ಲಿ ಜನತಾ ಪಕ್ಷ ಅಂತ ಇತ್ತು, ನಾವೆಲ್ಲ ಕೂಡ ಅವ್ರನ್ನ ನೋಡ್ಕೊಂಡು ಬಂದಿದ್ದೀವಿ. ಆದರೆ ಕೆಲವು ಬದಲಾವಣೆಯ ನಂತರ ಕುಮಾರಸ್ವಾಮಿಯವರ ನಿರ್ಧಾರಗಳು, ಅವ್ರು ತಗೊಂಡಂಥ ತೀರ್ಮಾನಗಳಿಗೆ ಸ್ವಲ್ಪ ನಾವು ಬೇಜಾರಾಗಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡಬೇಕಾಗ್ತದೆ. ಯಾಕೆಂದರೆ ರಾಮನಗರದಲ್ಲಿ ಚುನಾವಣೆ ಮೇಲೆ ಉಪಚುನಾವಣೆ ಉಪಚುನಾವಣೆ, ಸಂಸದರಾಗಿರ್ತಾರೆ ರಿಸೈನ್ ಕೊಡ್ತಾರೆ, ತಿರ್ಗಿ ಶಾಸಕರು ಬೇಕು ಅಂತಾರೆ, ಶಾಸಕರಾಗಿರ್ತಾರೆ ರಿಸೈನ್ ಕೊಡ್ತಾರೆ, ಸಂಸದರಾಗಬೇಕು ಅಂತಾರೆ. ಈ ಉಪಚುನಾವಣೆಗಳನ್ನ ಮಾಡಿಸಿ ಮಾಡಿಸಿ ರಾಮನಗರದ ಜನಕ್ಕೆ ಒಂದು ಗೊಂದಲ ಸೃಷ್ಟಿ ಮಾಡಿದ್ರು. ಮತ್ತೆ ಅವರು ತಮ್ಮದೇ ಆದಂಥ ಒಂದು ಇದು ಮಾಡಿ ಒಂದು ಜಿಲ್ಲೆ ಮಾಡಿರ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ರಾಮನಗರ ಜಿಲ್ಲೆ ಮಾಡಿರ್ಬೋದು, ಆದರೆ ಆ ಜಿಲ್ಲೆಗೆ ಬೇಕಾದಂಥ ಸವಲತ್ತುಗಳನ್ನು ತರಬೇಕಾಗಿತ್ತು. ಅವರು 2 ಬಾರಿ ಮುಖ್ಯಮಂತ್ರಿ ಆಗಿದ್ದರು. ಈ ಜಿಲ್ಲೆಗೆ ಏನೆಲ್ಲ ಸವಲತ್ತು ಇರಬೇಕು ಅದ್ರ ಬಗ್ಗೆ ಗಮನ ಕೊಡಲಿಲ್ಲ, ಜಿಲ್ಲೆ ಮಾಡಿಬಿಟ್ರಷ್ಟೇ.
ಎಲ್ಲೋ ಒಂದ್ ಕಡೆ ಅವರ ಒಂದು ವೈಯಕ್ತಿಕ ಒಂದು ರಾಜಕೀಯನ ನೋಡ್ಕೊಂಡು ಹೋಗ್ಬಿಟ್ರು ಅನ್ನಕ್ಕಂಥದ್ದು.
ಹೌದು ಹೌದು, ಸತ್ಯ ಅದು. ಈಗ ನೋಡಿ, ಮೊನ್ನೆ ಚನ್ನಪಟ್ಟಣ ಇಲ್ಲಿ ರಾಮನಗರದಲ್ಲಿ ಲಾಸ್ಟ್ ಟೈಮ್ 2018 ರಾಮನಗರ ಮತ್ತು ಚನ್ನಪಟ್ಟಣ ಎರಡೂ ಕೂಡ ಸ್ಪರ್ಧೆ ಮಾಡಿದ್ರು. ಎರಡೂ ಕೂಡ ಕಡೆ ಗೆದ್ದರು, ಒಂದನ್ನು ರಿಸೈನ್ ಕೊಟ್ಟರು, ತಿರ್ಗಾ ಮತ್ತೆ ಬೈ ಎಲೆಕ್ಷನ್. ನಂತರ ಚನ್ನಪಟ್ಟಣದಲ್ಲಿ 2023ರಲ್ಲೂ ಕೂಡ ಸ್ಪರ್ಧೆ ಮಾಡಿದ್ರು. ಅದಾದ ನಂತರ ಈಗ ಕೂಡ ಅದಕ್ಕೆ ರಾಜೀನಾಮೆನೆ ಕೊಟ್ಟಿದ್ದಾರೆ. ತಿರ್ಗಾ ಮತ್ತೆ ಒಂದು ಉಪಚುನಾವಣೆ ನಡೀತಾ ಇದೆ.
ಇದಕ್ಕೆಲ್ಲ ಯಾರು ಕಾರಣ?
ಇದು ನಿಮಗೆ ಒಂದು ಅಭ್ಯಾಸ ತರ ಆಗ್ಬಿಟ್ಟಿದೆ, ಚುನಾವಣೆ ಬಂದ್ರೆ ನೆಕ್ಸ್ಟ್ ಖಂಡಿತ ಉಪಚುನಾವಣೆ ಆಗತ್ತೆ ಅನ್ನಕ್ಕಂಥದ್ದು.
ಉಪಚುನಾವಣೆ ಆಗುತ್ತೆ.
ಈಗ ತಾವು 15 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ನಿಷ್ಠಾವಂತ ಕಾರ್ಯಕರ್ತರಾಗಿ.
ಹಂಗಾಗಿ
ಈಗ ತಮಗೆ ಮಾಡ್ತಿರುವಂತ ಕೆಲಸಕ್ಕೆ ನಿಮಗೆ ತೃಪ್ತಿ ಇದೆಯಾ ಕಾಂಗ್ರೆಸ್ ಪಕ್ಷದಲ್ಲಿ? ಮತ್ತೆ ಪಕ್ಷ ನಿಮಗೆ ಕೊಟ್ಟಿರುವಂತ ಜವಾಬ್ದಾರಿ ಎಲ್ಲ ಸಂಪೂರ್ಣವಾಗಿ ಈ ಭಾಗದಲ್ಲೆಲ್ಲ ಸಂಪೂರ್ಣವಾಗಿ ನಿಭಾಯಿಸ್ತಾ ಇದ್ದೀರಾ ಸರ್ ತಾವು?
ಸರ್, ನಮಗೆ ಖಂಡಿತ ನಾನು ಕಾಂಗ್ರೆಸ್ ಪಕ್ಷ ನಮಗೆ ಅನ್ನೋದಕ್ಕಿಂತ ನಮ್ಮ ಜನಗಳಿಗೆ ಒಂದು ಅನುಕೂಲವನ್ನು ಮಾಡಿಕೊಟ್ಟಿದೆ.
ಹ್ಮ್ ಹ್ಮ್
ಒಂದು ಮದರ್ ಸಾಬರದೊಡ್ಡಿ ಅನ್ನೋ ಒಂದು ಸಣ್ಣ ಗ್ರಾಮಕ್ಕೆ 70 ಲಕ್ಷ ರೂಪಾಯಿ ಅನುದಾನಗಳನ್ನು ತಂದಿದ್ದೀನಿ. ಡ್ರೈನೇಜ್ಗಳಿರ್ಬೋದು, ಕಾಂಕ್ರೀಟ್ ರಸ್ತೆಗಳಿರ್ಬೋದು, ಶುದ್ಧ ನೀರಿನ ಘಟಕ ಇರ್ಬೋದು, ಹೀಗೆ ಅನೇಕ ಕಾಮಗಾರಿಗಳಿಗೂ ಕೂಡ ನಾವು ಚಾಲನೆ ಕೊಟ್ಟಿದ್ದೀವಿ. ಕೆಲಸಗಳು ಕೂಡ ಒಂದಷ್ಟು ಕಂಪ್ಲೀಟ್ ಆಗಿದೆ, ಇನ್ನೊಂದಷ್ಟು ಶುರುವಾಗಬೇಕಿದೆ. ಅದನ್ನು ಕೂಡ ಸಂಪೂರ್ಣವಾಗಿ ಯಾವುದೇ ಡ್ರೈನು ರಸ್ತೆಗಳನ್ನು ಯಾವುದೂ ಕೂಡ ಇನ್ನು 5 ವರ್ಷದಲ್ಲಿ ನಮ್ಮ ಮಾನ್ಯ ಇಕ್ಬಾಲ್ ಹುಸೇನ್ ಶಾಸಕರು ಇರಬೇಕಾದ್ರೆ ನಮ್ಮ DK Shivakumar ಅವರು ಉಪಮುಖ್ಯಮಂತ್ರಿಗಳಿದ್ದಾರೆ. ಅದರ ಜೊತೆ ನಮ್ಮ ಮಾಜಿ ಸಂಸದರಂಥ ಸುರೇಶ್ ಅವರು ಕೂಡ ಅವರ ಮಾರ್ಗದರ್ಶನದಲ್ಲೂ ಕೂಡ ನಮ್ಮ ಗ್ರಾಮದಲ್ಲಿ ಯಾವುದೇ ಕೆಲಸ ಬಾಕಿ ಇಲ್ದಂಗೆ ಕೂಡ ನಾನು ಅದನ್ನು ಮಾಡೋದಕ್ಕೆ ಆದಷ್ಟು ತುಂಬ ಪ್ರಯತ್ನ ಪಡ್ತೀನಿ.
ಹ್ಮ್. ಸರ್ ಖಂಡಿತ. ಈಗ ತಾವು ಮದರ್ ಸಾಬರ ದೊಡ್ಡಿ ಈ ಒಂದು ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲೂ ಕೂಡ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಿದ್ದೀರಾ. ನೀವು ಈ ಒಂದು ವ್ಯವಸ್ಥೆಗೆ ಬರೋಕ್ಕಿಂತ ಮುಂಚೆ ಹೇಗಿತ್ತು ಡೈರಿ? ತಾವು ಬಂದ ಮೇಲೆ ಇದಕ್ಕೆಲ್ಲ ಯಾವ ರೀತಿ ಅಭಿವೃದ್ಧಿ ಪಡಿಸಿದ್ದೀರಾ ಸರ್?
ಸರ್, 1983ರಲ್ಲಿ ಸ್ಥಾಪನೆಯಾದಂಥ 1986ರಲ್ಲಿ ಸ್ಥಾಪನೆಯಾದಂಥ ಸುಮಾರು 30 ವರ್ಷಗಳಿಂದ 33 ವರ್ಷಗಳಿಂದ ಹಾಲು ಉತ್ಪಾದಕರ ಸಹಕಾರ ಸಂಘ ನಡೀತಾ ಇತ್ತು.
ಹ್ಮ್
ಅಲ್ಲೂ ಕೂಡ ನಾನು 2 ಬಾರಿ ಡೈರೆಕ್ಟರ್ ಆಗಿದ್ದಂತ, ಇದು 3ನೇ ಬಾರಿ ಅಧ್ಯಕ್ಷರಾಗಿದ್ದೀನಿ.
ಹ್ಮ್
ಈಗ ನೀವು ನೋಡ್ಬೋದು, ಆ ಮುಂದೆ ಸುಮಾರು ಒಂದು ಹಳೆಯದಾದಂಥ ಬಿಲ್ಡಿಂಗ್ ಇತ್ತು. ಅದಕ್ಕೆ ನಮಗೆ ಜಾಗನೂ ಕೂಡ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಜಾಗ ಇರಲಿಲ್ಲ.
ಹ್ಮ್
ನಂತರ ಪಂಚಾಯಿತಿಯಲ್ಲಿ ಒಂದು ಮನವಿಯನ್ನು ಮಾಡಿ ಅದಕ್ಕೆ ಒಂದು 27 ಅಡಿ 45 ಅಡಿ ಜಾಗವನ್ನು ಕೂಡ ನಮ್ಮ ಸಹಕಾರ ಸಂಘಕ್ಕೆ, ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ರಿಜಿಸ್ಟ್ರೇಷನನ್ನು ಕೂಡ ಖಾತೆಯನ್ನು ಮಾಡಿ ಅದನ್ನು ಒಂದು ನೂತನವಾದಂಥ ಒಂದು ಬಿಲ್ಡಿಂಗನ್ನು ಮಾಡಬೇಕು ಅಂತೇಳಿ ಬಿಲ್ಡಿಂಗನ್ನು ಕೂಡ ಪ್ರಾರಂಭ ಮಾಡಿ 1.5 ವರ್ಷ ಆಯಿತು. ಅದಕ್ಕೆ ಎಲ್ಲ ಸಹಕಾರನೂ ಕೂಡ ನಾನು ತೊಗೊಂಡಿದ್ದೀನಿ. ಏಕೆಂತಂದರೆ ಹಿಂದೆ 2018ರಲ್ಲಿ ಹಿಂದೆ ಇರ್ತಕ್ಕಂಥ ಮಾಜಿ ಶಾಸಕರು, ನಾನು ಯಾಕೆಂದರೆ ಹೇಳಬೇಕು, ಅವರು ಕೂಡ ಅನುದಾನವನ್ನು ಅನಿತಾ ಕುಮಾರಸ್ವಾಮಿ ಅವರು ಕೂಡ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ನಂತರ ನಮ್ಮ MLC Ravi ಅಣ್ಣವರು ಕೂಡ ಕೊಟ್ಟಿದ್ದಾರೆ. ನಮ್ಮ ಶಾಸಕರಾದಂಥ ಇಕ್ಬಾಲ್ ಹುಸೇನ್ ಅವರ ಅನುದಾನನೂ ಕೊಟ್ಟಿದ್ದಾರೆ. ಮತ್ತು ಅವರು ವೈಯಕ್ತಿಕವಾಗೂ ಕೂಡ ಅವರು ಸಹಕಾರವನ್ನು ಕೂಡ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹೀಗೆ ಅನೇಕರು ಕೂಡ ಸಹಕಾರವನ್ನು ತಗೊಂಡು ನನ್ನ ಒಂದು ಬಿಲ್ಡಿಂಗನ್ನು ಕೂಡ, ಒಂದು ಕಟ್ಟಡವನ್ನು ಕೂಡ ಒಂದು ಸುಸಜ್ಜಿತವಾಗಿ ಮಾಡೋದಕ್ಕೆಲ್ಲ ಪ್ರಯತ್ನ ಮಾಡ್ತಾಯಿದ್ದೀನಿ. ಇನ್ನೊಂದು ಒಂದು ತಿಂಗಳಲ್ಲಿ, 1.5 ತಿಂಗಳಲ್ಲಿ ಅದನ್ನು ಕಂಪ್ಲೀಟ್ ಮಾಡಿ
ಹ್ಮ್ ಹ್ಮ್
ಅದು ನೂತನವಾದ ಕಟ್ಟಡವನ್ನು 1.5-2 ತಿಂಗಳಲ್ಲಿ ಅದನ್ನು ಕಂಪ್ಲೀಟ್ ಮಾಡಿ ಸಂಪೂರ್ಣವಾಗಿ ಕೆಲಸವನ್ನು ಮುಗಿಸಿ ಜನಗಳಿಗೆ ಅನುಕೂಲವಾಗುವಂತಹ ಒಂದು ರೀತಿಯಲ್ಲಿ ಮಾಡಬೇಕು ಅಂತೇಳಿ ನಾನು ತೀರ್ಮಾನ ಮಾಡಿದ್ದೀನಿ. ಮತ್ತು ಅಲ್ಲಿ ಹಾಲು ಶೇಖರಣಾ ಘಟಕವನ್ನು ಕೂಡ ಮಾಡಬೇಕು ಅಂತ ಕೂಡ ನಾನು ಆಲೋಚನೆಯನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ಅಧಿಕಾರಿಗಳಿಗೆ ಏನೆಲ್ಲ ತಿಳಿಸ್ಬೇಕು ಅದನ್ನು ಮನವಿಯನ್ನು ಮಾಡಿ ಅದಕ್ಕೆ ತರೋದಕ್ಕೆ ಪ್ರಯತ್ನ ಮಾಡ್ತೇವೆ.
ಸರ್, ಮುಂದಿನ ದಿನಗಳಲ್ಲಿ <clears throat> ತಾವು ಅಧಿಕಾರ ಇಲ್ಲದೆ ಇಷ್ಟೆಲ್ಲ ಕೆಲಸ ಮಾಡಿದಿರ, ನಾಳೆ ದಿವಸ ಅಧಿಕಾರ ಕೂಡ ಸಿಗ್ಬೋದು ತಮಗೆ. ಮುಂದೆ ಆಲೋಚನೆ ಏನು ಇಟ್ಕೊಂಡಿದ್ದೀರಾ ಸರ್? ನಿಮ್ಮ ಒಂದು ಮದರ್ ಸಾಬ್ರ ದೊಡ್ಡಿಗೆ ಮಾತ್ರ ಕೆಲಸ ಕಾರ್ಯವನ್ನು ತಗೊಂಡ್ಬಂದು ಇದು ಮಾಡಬೇಕು ಅನ್ನೋ ಉದ್ದೇಶನ, ಅಥವಾ ಟೋಟಲ್ ನಿಮ್ಮ ಒಂದು ಪಂಚಾಯತಿನ ಟೋಟಲು ಒಂದು ಅಭಿವೃದ್ಧಿ ಪಡಿಸಿ ಒಂದು ಒಳ್ಳೆ ಮಾದರಿ ಪಂಚಾಯತಿ ಲೆವೆಲಲ್ಲಿ ತಗೊಂಡ್ಬರ್ಬೇಕು ಅಂತ ಏನಾದ್ರು ಆಸಕ್ತಿ ಆಲೋಚನೆ ಇಟ್ಕೊಂಡಿದ್ದೀರಾ?
ಖಂಡಿತ.
ಹ್ಮ್
ಇಲ್ಲಿ ರಾಜಕಾರಣ ಅಧಿಕಾರ ಸಿಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದರೆ ಎಲ್ಲ ಗ್ರಾಮಗಳಿಗೂ ಕೂಡ ನಮ್ಮ ಗ್ರಾಮದ ರೀತಿಯಲ್ಲೇ ಅಭಿವೃದ್ಧಿ ಆಗಬೇಕನ್ನೋದು ಕೂಡ ನಾನು ನಮ್ಮ ಶಾಸಕರಿಗೆ ಒತ್ತಾಯವನ್ನು ಮಾಡಿ ಕೂಡ ಅಲ್ಲೂ ಕೂಡ ಸುಮಾರು ಬೇರೆ ಬೇರೆ ಗ್ರಾಮ, ಅಕ್ಕಪಕ್ಕದ ಗ್ರಾಮಗಳು ಕೂಡ ನಾವು 50 ಲಕ್ಷ, 70 ಲಕ್ಷ, 1 ಕೋಟಿವರೆಗೂ ಕೂಡ ಯಾಳೆ ಅನುದಾನವನ್ನು ತಂದು ಕೆಲಸನೂ ಕೂಡ ಮಾಡಿಸಿದ್ವಿ.
ಹ್ಮ್
ಏಕೆಂದರೆ ನಮ್ಮ ಶಾಸಕರು ಕೂಡ ಹೇಳ್ತಾರೆ ಏನು ಕೆಲಸ ಆಗಬೇಕು ಏನು ಅಂತ ಹೇಳಿದ್ರೆ, ರವಿ ಏನಾಗಬೇಕು ಅಂತ ಕೇಳಿದ್ರೆ ಸರ್ ಒಂದು ಪಟ್ಟಿಯನ್ನು ಮಾಡಿ ಅವರಿಗೆ ಮನವಿಯನ್ನು ಮಾಡಿ ಕೆಲಸನೂ ಕೂಡ ಆಯಾ ಭಾಗದಲ್ಲೂ ಕೂಡ ಮಾಡಿಸ್ಕೊಂಡು ಬರ್ತಾ ಇದ್ವಿ.
ಸರ್, ಈಗ ಜನರ ಒಂದು ಅಭಿಪ್ರಾಯ ನಿಮ್ಮ ಬಗ್ಗೆ ಬಹಳಷ್ಟು ಚೆನ್ನಾಗಿದೆ. ಆಲ್ಮೋಸ್ಟ್ ಆಲ್ ಬರೀ ರವಿ, ಜಯ ಕರ್ನಾಟಕ ರವಿ ಅಂದ್ರೆ ಬರೀ ಮದರಸಾಬರ ದೊಡ್ಡಿ ಒಂದು ಗ್ರಾಮಕ್ಕೆ ಮಾತ್ರ ಸೀಮಿತವಾದ ಹೆಸರಲ್ಲ ಅದು, ಇಡೀ ತಾಲ್ಲೂಕು ಇಡೀ ಜಿಲ್ಲೆಗೆ ಗೊತ್ತಿರುವಂತಹ ಹೆಸರದು. ಮುಂದಿನ ಒಂದು ಜಿಲ್ಲಾ ಪಂಚಾಯತಿ ಚುನಾವಣೆ ಬರ್ತಾ ಇದೆ, ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಚುನಾವಣೆ. ಏನಾದರೂ ಪಕ್ಷ ಮತ್ತೆ ಮುಖಂಡರು ನಿಮ್ಮನ್ನು, ನಿಮ್ಮ ಒಂದು ಸೇವೆಯನ್ನು ಗುರುತಿಸಿ ನಿಮಗೆ ಕಂಟೆಸ್ಟ್ ಮಾಡಿ ಅನ್ನಕ್ಕಂಥದ್ದು ಏನಾದರೂ ವಿಚಾರ ತಿಳಿಸಿದಾಗ ನಿಮ್ಮ ನಡೆ ಯಾವ ರೀತಿ ಇರುತ್ತೆ ಸರ್?
ಸರ್, ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿರ್ಬೋದು, DK Shivakumar Saheb ಇರ್ಬೋದು, ಸುರೇಶ್ ಸಾಹೇಬ್ ಇರ್ಬೋದು, ನಮ್ಮ ಶಾಸಕರಾದಂಥ ಇಕ್ಬಾಲ್ ಹುಸೇನ್ ಇರ್ಬೋದು, ಮತ್ತು ಸ್ಥಳೀಯ ಮುಖಂಡರು ಮತ್ತು ಕಾರ್ಯಕರ್ತರ ಅಭಿಪ್ರಾಯಕ್ಕೆ ಅವರೇನಾದ್ರು ಸ್ಪರ್ಧೆ ಮಾಡಿ ಅಂತಂದರೆ ಖಂಡಿತ ನಾನು ಅದಕ್ಕೆ ಒಪ್ತೇನೆ,
ಹ್ಮ್ ಹ್ಮ್ ಮುಖಂಡರು ಮತ್ತೆ ಪಕ್ಷ ಏನು ನಿರ್ಧಾರ ಮಾಡತ್ತೆ, ತೀರ್ಮಾನ ಮಾಡಕ್ಕೆ, ಅದಕ್ಕೆ ನೀವು ಬದ್ಧರಾಗಿರ್ತೀರ.
ಬದ್ಧರಾಗಿ.
ಬೇರೆಯವ್ರಿಗೆ ಏನಾದ್ರು ಕೊಟ್ಟರು ಅವರಿಗೂ ಮಾಡಕ್ಕೆ.
ಖಂಡಿತ.
ಹ್ಮ್
ಇಲ್ಲಿ ನಮಗೆ ಸ್ವಾರ್ಥ ಯಾವುದೇ ಇಲ್ಲ, ಸ್ವಾರ್ಥ ಯಾವುದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಅವರಾದರೂ ಕೂಡ ನಾವಾದಂಗೆ.
ಹ್ಮ್ ಹ್ಮ್
ಈಗ ಅದು ನಮ್ಮ ಪಕ್ಷದ ಮುಖಂಡರು ಯಾರೇ ಆದರೂ ಕೂಡ, ಯಾರೇ ಜಿಲ್ಲಾ ಪಂಚಾಯತಿ ಸ್ಪರ್ಧೆ ಮಾಡಿದ್ರು ಕೂಡ ಅವರು ಕೂಡ ನಮ್ಮ ಪಕ್ಷದ ಮುಖಂಡರು.
ಹ್ಮ್
ಪಕ್ಷದ ತತ್ವ ಸಿದ್ಧಾಂತಕ್ಕೆ ನಾವು ಬದ್ಧರಾಗಿರ್ಬೇಕು.
ಯಾರಿಗೆ ಕೊಟ್ರು ಮಾಡಕ್ಕೆ ಸರ್, ತಾವು ಒಂದು 15-20 ವರ್ಷದಿಂದ ಈ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಇದ್ದೀರಲ್ಲ, ಇದಕ್ಕೆ ನಿಮ್ಮ ಮನೆಯಿಂದ ಯಾವ ರೀತಿ ನಿಮಗೆ ಸಹಕಾರ ಬೆಂಬಲ ಎಲ್ಲ ಯಾವ ರೀತಿ ಕೊಡ್ತಾರೆ ಸರ್?
ಖಂಡಿತ ಖಂಡಿತ.
ನಿಮ್ಮ ಮನೆಯವರು, ನಿಮ್ಮ ತಾಯಿಯವರು ಮತ್ತೆ ಕುಟುಂಬಸ್ಥರೆಲ್ಲ ಯಾವ ರೀತಿ ಸಹಕಾರ ಸಪೋರ್ಟ್ ಮಾಡ್ತಾರೆ ಸರ್?
ಅವರು ಕೂಡ ತುಂಬ ಸಹಕಾರ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಕೂಡ ಮಕ್ಕಳ ಬಗ್ಗೆ ಅಭಿಮಾನ ಇದ್ದೇ ಇರ್ತದೆ.
<laughs> ಒಂದು ಒಳ್ಳೆ ಹೆಸರು ಆಗ್ಲಿ
ಮಕ್ಕಳು ಕೂಡ ಯಾರು ಹಾಳಾಗಬೇಕು ಅಂತ ಯಾವ ತಂದೆ ತಾಯಿಗಳು ಕೂಡ ಯೋಚನೆ ಮಾಡಿಲ್ಲ. ಎಲ್ಲರೂ ಕೂಡ ಒಂದು ಒಳ್ಳೆ ದಾರಿಯಲ್ಲಿ ನಡೀಲಿ ಅನ್ನೋದು ನಮ್ಮ ತಂದೆಯವರು ಹೇಳ್ತಾರೆ. ಯಾರಿಗೂ ಕೆಟ್ಟದನ್ನ ಮಾಡಬಾರ್ದು ಅಂತ ಅವರೊಂದು ಮಾರ್ಗದರ್ಶನ ಕೊಟ್ಟಿದ್ದಾರೆ.
ಸರ್,
ರೀತಿಯಲ್ಲಿ ಹೋಗ್ಬೇಕು ಅನ್ನೋದು ಅವರ ಆಸೆ.
ಓಕೆ ಸರ್, ಖಂಡಿತ. ಕೊನೆಯದಾಗಿ ಕಟ್ಟ ಕಡೆಯದಾಗಿ ತಾವು ಕೂಡ ಒಂದು ಯೂತ್ ಐಕಾನ್ ಈ ಭಾಗದಲ್ಲಿ ಹೆಂಗಿದ್ದೀರಾ ಸರ್? ಈಗಿನ ಯುವಕರು ಯಾರೋ ಒಂದು ರಾಜಕೀಯ ವ್ಯವಸ್ಥೆಗೆ ಬರ್ತಾ ಇದ್ದಾರೆ, ತಾವು ಹಲವಾರು ಹುದ್ದೆಯಲ್ಲಿ ಇದ್ದೀರಾ ಮತ್ತೆ ಒಂದು ಪಕ್ಷದಲ್ಲೂ ಕೂಡ ಇದ್ದೀರಾ. ಅಂತ ಯುವಕರು ಯಾರು ರಾಜಕೀಯಕ್ಕೆ ಬರ್ತಿದ್ದಾರೆ ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ಏನ್ ಸಂದೇಶವನ್ನು ಕೊಡಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ನಾನು ಇಷ್ಟೇ ಹೇಳೋದು, ಯುವಕರಿಗೆ ಮೊದಲು ಸೇವೆ ಮಾಡಬೇಕು. ಕೆಲವರು ಏನಾಗ್ತಾರೆ, ನಾನು ಸೇವೆ ಮಾಡೋಕ್ಕೆ ನನ್ನ ಹತ್ರ ಆರ್ಥಿಕವಾಗಿ ದುಡ್ಡಿಲ್ವೇನೋ, ಅದಲ್ಲ. ಒಂದು ಊರಿನ ಸಮಸ್ಯೆಗಳಲ್ಲಿ ಭಾಗವಹಿಸುವಂಥದ್ದು, ಊರಿನ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂಥದ್ದು ಇರ್ಬೋದು. ಎಲ್ಲರೂ ಕೂಡ ಆರ್ಥಿಕವಾಗಿ ಅದನ್ನು ಮೇಲೆತ್ತಬೇಕು ಅಂತ ಇಲ್ಲ. ಒಂದು ಊರಲ್ಲಿ ಏನಾದರೂ ಅವನ ಕೈಲಿ ಸಹಾಯ ಮಾಡೋ ಒಂದು ಯಾವುದೇ ಕಾರ್ಯಕ್ರಮದಲ್ಲಿ ಕೈ ಜೋಡಿಸ್ಬೇಕು ಯುವಕರು. ಒಂದು ಒಳ್ಳೆಯ ರೀತಿಯಲ್ಲಿ ಆ ಕಾರ್ಯಕ್ರಮ ಏನಾದರೂ ಯಶಸ್ವಿ ಆಗಬೇಕಂದ್ರೆ ಯುವಕರು ಕೂಡ ಅಷ್ಟೇ ಪ್ರೋತ್ಸಾಹ ಇರಬೇಕು. ಯಾಕೆ ಅಂತಂದರೆ ಇವತ್ತು ಯುವಕರು ಎಲ್ಲೋ ಒಂದು ಕಡೆ ಸ್ವಲ್ಪ ಬದಲಾವಣೆ, ಸ್ವಲ್ಪ ಕೆಟ್ಟ ಚಟಗಳು ಅವು ಅದರಿಂದ ದೂರ ಇದ್ದು ಒಂದು ಒಳ್ಳೆಯ ರೀತಿಯಲ್ಲಿ ಫಸ್ಟು ನಮ್ಮ ಗ್ರಾಮದಲ್ಲಿ ನಾವು ಗ್ರಾಮ, ಆಮೇಲೆ ಪಂಚಾಯಿತಿ, ಆಮೇಲೆ ಜಿಲ್ಲಾ, ಆಮೇಲೆ ತಾಲೂಕು, ಈ ಮಟ್ಟದಲ್ಲೇ ಹೋಗ್ಬೇಕು. ಬಿಟ್ಟರೆ ನಾನು ನೇರವಾಗಿ ನಾನೇನೋ ಮಾಡ್ತೀನಿ ಅಂತಲ್ಲ. ನಾನು ಇಷ್ಟೇ ಹೇಳೋದು, ನಮ್ಮ ಕೈಯಲ್ಲಿ ಏನಾಗ್ತದೋ ಅದನ್ನು ನಮ್ಮ ಜನಗಳಿಗೆ ಆರ್ಥಿಕವಾಗಿ ಅಂತಲ್ಲ, ಎಲ್ಲೋ ಒಂದು ಕಡೆ ಆಸಕ್ತರಾಗಿದ್ದರೆ ಬೇರೆ ರೀತಿಯಲ್ಲಾದರೂ ಕೂಡ ಅವ್ರಿಗೆ ಸಹಾಯ ಮಾಡುವಂಥ ಗುಣನ ಯುವಕರು ಬೆಳೆಸ್ಕೋಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಮತ್ತು ಎಜುಕೇಷನ್ ಅನ್ನಕ್ಕಂಥದ್ದು ಒಂದು ವೆರಿ ಇಂಪಾರ್ಟೆಂಟ್ ಆಸ್ಪೆಕ್ಟ್ ಸರ್. ಒಂದು ಸ್ಕೂಲ್ ಡೆವಲಪ್ಮೆಂಟ್ಸ್ ಇರ್ಬೋದು, ಇದಕ್ಕೆಲ್ಲ ಯಾವ ರೀತಿ ಗಮನ ಹರಿಸಿದ್ದೀರಾ, ಯಾವ ರೀತಿ ಒತ್ತು ಕೊಟ್ಟು ಮುಂದೆ ಸಹ ಯಾವ ರೀತಿ ಪ್ಲಾನಿಂಗ್ಸ್ ಇಟ್ಕೊಂಡಿದ್ದೀರಾ, ಎಜುಕೇಷನ್ ಪರವಾಗಿ ಯಾವ ರೀತಿ ಆದ್ಯತೆ ಕೊಡ್ತಾ ಇದ್ದೀರಾ?
ಖಂಡಿತ. ಈಗ ನಾವು ಹಿಂದೆ ನಮ್ಮ ಸಂಸದರು ಕೂಡ ಹೇಳಿದ್ವಿ, ಮಾಜಿ ಸಂಸದರಿಗೆ, ಮತ್ತು ಈಗ ನಮ್ಮ ಶಾಸಕರು ಕೂಡ ಹೇಳಿದ್ವಿ, ನಮ್ಮ ಈ ಹರಿಶ್ಚಂದ್ರ ಗ್ರಾಮ ಪಂಚಾಯತಿಲಿ ಒಂದು ಹೈಟೆಕ್ ಸ್ಕೂಲನ್ನು ಮಾಡಬೇಕು ಅಂತ ಹೇಳಿ ಒತ್ತಾಯವನ್ನು ಕೂಡ ಮಾಡಿದ್ವಿ. ಅದೇ ರೀತಿ ಏನು CSR fund ನಮ್ಮ DK Shivakumar ಇರ್ಬೋದು, ನಮ್ಮ ಶಾಸಕರು ಇರ್ಬೋದು, ಇವತ್ತು ಪಾದರಳ್ಳಿ ಒಂದು ಹೈಟೆಕ್ ಸ್ಕೂಲು ಏನು ಆಂಗ್ಲ ಮಾಧ್ಯಮದ ಶಾಲೆಗಳು ಯಾವ ರೀತಿ ಇದೆ ಅದೇ ರೀತಿ ಇಲ್ಲೂ ಕೂಡ ಈ ಭಾಗದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಬೇಕು, ರೈತಾಪಿ ವರ್ಗದ ಮಕ್ಕಳು ಕೂಡ ಆಂಗ್ಲ ಮಾಧ್ಯಮ ಓದಬೇಕು ಅನ್ನೋ ಉದ್ದೇಶನ ಈಗಾಗಲೇ ಜಾಗ ಗುರುತಿಸಿ ಆ ಜಾಗದಲ್ಲಿ ಒಂದು ಹೈಟೆಕ್ ಸ್ಕೂಲನ್ನು ಮಾಡೋದಕ್ಕೆ ನಮ್ಮ ಶಾಸಕರು ಮತ್ತು ನಮ್ಮ ಮಾಜಿ ಸಂಸದರು ಮತ್ತು ನಮ್ಮ ಉಸ್ತುವಾರಿ ಮಂತ್ರಿಗಳು ಮತ್ತು ನಮ್ಮ DK Shivakumar ಸಾಹೇಬರಿಗೆ ಆಲ್ರೆಡಿ ಅದಕ್ಕೆ ಚಾಲನೆ ಕೊಡೋದಕ್ಕೆ ಆಗಲೇ ಅಧಿಕಾರಿಗಳಿಗೆ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಆಗಲೇ ಸೂಚನೆ ಕೊಟ್ಟಿದ್ದಾರೆ.
ಖಂಡಿತ ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ಆಚಾರ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ತಮಗೆ ಧನ್ಯವಾದಗಳು.
ನಮಸ್ಕಾರ.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು ರಾಮನಗರ ಜಿಲ್ಲೆಯ ರಾಮನಗರ ವಿಧಾನಸಭಾ ಮತಕ್ಷೇತ್ರದ ರಾಮನಗರ ಜಿಲ್ಲಾ ಜೈ ಕರ್ನಾಟಕ ಹಾಲಿ ಅಧ್ಯಕ್ಷರು, ಸರಿ ಸುಮಾರು ರೈತ ಸಂಘಗಳಲ್ಲಿ ಭಾಗಿಯಾಗಿ ರೇಷ್ಮೆ ಬೆಳೆಗಾರರ ಹಿತರಕ್ಷಣಾ ಸಮಿತಿಯಲ್ಲಿ ಪ್ರಧಾನ ಕಾರ್ಯದರ್ಶಿ ಕೂಡ ಆಗಿ ಸೇವೆಯನ್ನು ಸಲ್ಲಿಸ್ತಿರುವಂತಹ ಸನ್ಮಾನ್ಯ ಶ್ರೀ ರವಿ ಕೆ ಅಲಿಯಾಸ್ ಜೈ ಕರ್ನಾಟಕ ರವಿ ಸರ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.comಗೆ. ಜೈ ಹಿಂದ್, ಜೈ ಕರ್ನಾಟಕ.